ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನು ಶ್ವೇತಾ ಶೇಟ್. ರಾಜ್ಯ ಸರ್ಕಾರ ಮೈಕ್ರೋ ಫೈನಾನ್ಸ್ಗಳಿಗೆ ಸುಗ್ರೀವಾಜ್ಞೆ ತರಲು ಸಿದ್ಧತೆ ಮಾಡಿಕೊಳ್ಳುತ್ತಿದ್ದಂತೆ ಉತ್ತರ ಕನ್ನಡ ಜಿಲ್ಲಾಡಳಿತ ಮೀಟರ್ ಬಡ್ಡಿ ದಂಧೆ ಹಾಗೂ ಮೈಕ್ರೋ ಫೈನಾನ್ಸ್ ವಿರುದ್ಧ ಕ್ರಮಕ್ಕೆ ಮುಂದಾಗಿದ್ದು, 200 ಫೈನಾನ್ಸ್ ಕಂಪನಿಗಳ ಪ್ರತಿನಿಧಿಗಳ ಸಭೆ ನಡೆಸಿ ಎಚ್ಚರಿಕೆ ನೀಡಿದರೆ, ಇತ್ತ ಪೊಲೀಸ್ ಇಲಾಖೆ ಮೀಟರ್ ಬಡ್ಡಿ ದಂಧೆ ನಡೆಸುವವರ ವಿರುದ್ಧ ಪ್ರಕರಣ ದಾಖಲಿಸಿದೆ. ಈ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ.
ಉತ್ತರ ಕನ್ನಡ ಜಿಲ್ಲೆಯ ಮೈಕ್ರೋ ಫೈನಾನ್ಸ್ಗಳಿಗೆ ಜಿಲ್ಲಾಧಿಕಾರಿಯಿಂದ ಖಡಕ್ ಎಚ್ಚರಿಕೆ. ಅನಗತ್ಯ ಕಿರುಕುಳ ನೀಡಿದ್ರೆ ಕಠಿಣ ಕ್ರಮದ ಎಚ್ಚರಿಕೆ. ಒಂದು ವಾರದಲ್ಲಿ 7 ಪ್ರಕರಣ ದಾಖಲು. 37 ಲಕ್ಷ ಹಣ, 250 ಚೆಕ್ ಪೊಲೀಸರ ವಶಕ್ಕೆ. ಜಿಲ್ಲೆಯ ಅಧಿಕೃತ ಮೈಕ್ರೋ ಫೈನಾನ್ಸ್ಗಳಲ್ಲಿ 1.48 ಲಕ್ಷ ಖಾತೆಗಳಿಂದ 1,143 ಕೋಟಿ ಸಾಲ ವಿತರಣೆ. 9 ಸಾವಿರದಷ್ಟು ಖಾತೆಗಳಿಂದ 9.83 ಕೋಟಿಯಷ್ಟು ಸಾಲ ಮರುಪಾವತಿಯೇ ಇಲ್ಲ. ಸಮಸ್ಯೆ ಹೇಳಿಕೊಂಡು ನೋವು ತೋಡಿಕೊಂಡ ಮೈಕ್ರೋ ಫೈನಾನ್ಸ್ ಪ್ರತಿನಿಧಿಗಳು. ಬದುಕು ಕಟ್ಟಿಕೊಳ್ಳಲು ಸರಳವಾಗಿ ಸಾಲ ಸಿಗುತ್ತೆ ಎಂಬ ಆಶಯದಿಂದ ಸಾಲ ಮಾಡಿ, ಮಾಡಿದ ಸಾಲವೇ ಶೂಲವಾಗಿ ಜೀವ ಕಳೆದುಕೊಂಡ ಅನೇಕ ಉದಾಹರಣೆಗಳು ಇತ್ತೀಚೆಗೆ ಪ್ರತಿದಿನ ಕಾಣುವಂತಾಗಿದೆ. ಹೌದು, ಮೈಕ್ರೋ ಫೈನಾನ್ಸ್ ಹಾಗೂ ಮೀಟರ್ ಬಡ್ಡಿ ದಂಧೆಕೋರರು ಕೆಲವು ಅಮಾಯಕರ ಜೀವನ ಕಟ್ಟಿಕೊಡುವುದರ ಬದಲು ಹೆಚ್ಚಿನ ಬಡ್ಡಿ ದರಕ್ಕೆ ಸಾಲವನ್ನು ಕೊಟ್ಟು ಪ್ರಾಣವನ್ನ ಕಸಿದುಕೊಳ್ಳುತ್ತಿವೆ. ಇದನ್ನ ಗಂಭೀರವಾಗಿ ಪರಿಗಣಿಸಿರುವ ಉತ್ತರ ಕನ್ನಡ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಇಂದು 200ಕ್ಕೂ ಹೆಚ್ಚು ಮೈಕ್ರೋ ಫೈನಾನ್ಸ್ ಕಂಪನಿಗಳ ಜೊತೆ ಸಭೆ ನಡೆಸಿ ವಾರ್ನಿಂಗ್ ನೀಡಿದರು. ಸಾಲ ಕೊಡುವ ಸಂದರ್ಭದಲ್ಲಿ ವ್ಯಕ್ತಿಯ ಆದಾಯದ ಮೂಲ ಹಾಗೂ ಆತನ ಇನ್ನುಳಿದ ಬೇರೆ ಸಾಲದ ಬಗ್ಗೆಯೂ ಮಾಹಿತಿ ಪಡೆಯಬೇಕೆಂದು ಸೂಚಿಸಿದ ಡಿಸಿ ಲಕ್ಷ್ಮೀಪ್ರಿಯಾ ಇವರು, ಬಡ್ಡಿ ಸಿಗುತ್ತೆ ಎಂಬ ಆಸೆಯಿಂದ ಒಬ್ಬ ವ್ಯಕ್ತಿಗೆ ಎರಡಕ್ಕಿಂತ ಹೆಚ್ಚು ಬಾರಿ ಸಾಲ ಕೊಡಲೇಬೇಡಿ ಎಂದು ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ.
ಇವತ್ತು ನಮ್ಮ ಜಿಲ್ಲೆನಲ್ಲಿ ಎಲ್ಲ ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ಸನ್ನು ಕರೆದು ನಾವು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್, ಪೊಲೀಸ್, ಬ್ಯಾಂಕ್ ಅವರು, DRCS ಎಲ್ಲ ಸೇರಿಕೊಂಡು ಮೀಟಿಂಗನ್ನು ಮಾಡಿದ್ದೀವಿ. ಕೆಲವೊಂದು ಕಂಪ್ಲೇಂಟ್ಸ್ ನಮಗೆ ಬಂತು, ಎಂಟೈರ್ ಸ್ಟೇಟಲ್ಲಿ ಬಂತು. ನಮ್ಮ ಜಿಲ್ಲೆನಲ್ಲೂ ಕೂಡ ಕೆಲವೊಂದು ಕಂಪ್ಲೇಂಟ್ಸ್ ಇತ್ತು ದಟ್ ಕೆಲವೊಂದು ಕಡೆ micro finance institutions higher rate of interest ಅಲ್ಲಿ ಲೆಂಡಿಂಗ್ ಅನ್ನು ಕೊಡ್ತಾ ಇದ್ದಾರೆ. ಮತ್ತೆ ರಿಕವರಿ ಮಾಡುವಾಗ ಹರಾಸ್ಮೆಂಟ್ ಆಗ್ತಾ ಇದೆ. ಮತ್ತೆ ಸೇಮ್ ಪರ್ಸನ್ಗೆ ಮೂರು ನಾಲ್ಕು ಮೈಕ್ರೋ ಫಿನಾನ್ಸ್ ಇನ್ಸ್ಟಿಟ್ಯೂಷನ್ಸ್ ಹೋಗಿ ಲೆಂಡ್ ಮಾಡಿದಾಗ ಅವರಿಗೆ ರೀಪೇಮೆಂಟ್ ಮಾಡೋದಕ್ಕೆ ಕಷ್ಟ ಆಗುತ್ತೆ.
ನನಗೆ LCD ಕಾಣಬೇಕಲ್ಲ ಕ್ಯಾಮ್ರಾ. LCD ಕಾಣಲ್ಲ.
ಮತ್ತೆ ರಿಕವರಿ ಮಾಡುವಾಗ ಸೇಮ್ ಹರಾಸ್ಮೆಂಟ್ಸ್ ಆಗುತ್ತೆ. ಮತ್ತೆ RBIನಲ್ಲಿ ಕ್ಲಿಯರ್ ಆಗಿ ಒಂದು ಗೈಡ್ಲೈನ್ಸ್ ಕೊಟ್ಟಿದ್ದಾರೆ.
ಮೊಬೈಲಿಂದ ಹಾಕೊಂಡು
ಅದನ್ನು ಫಾಲೋ ಮಾಡದೆ ಕೂಡ ಲೆಂಡಿಂಗ್ ಆಗ್ತಾ ಇದೆ ಅಂತ ಕೆಲವೊಂದು ಕಂಪ್ಲೇಂಟ್ಸ್ ಇತ್ತು.
ಕ್ಯಾಮ್ರಾ ಕಾಣಲ್ಲ, ಕ್ಯಾಮ್ರಾ ಬಿಡು.
ಸೊ ಇವತ್ತು ಎಲ್ಲರಿಗೂ ಕರೆದು ಒಂದು ಡೀಟೇಲ್ ಆಗಿ ಮೀಟಿಂಗ್ ಮಾಡಿ ಚರ್ಚೆ ಮಾಡೋಣ ಅಂತ ಕರೆದಿದ್ದೀವಿ. ಇವತ್ತು ಮೀಟಿಂಗಲ್ಲಿ ಈ RBI guidelines ಏನಿತ್ತು, ಅದರಲ್ಲಿ ಏನು ಇನ್ಕಮ್ ಲಿಮಿಟ್ ಎಷ್ಟು ಇದ್ರೆ ಲೆಂಡ್ ಮಾಡ್ಬೋದು, ಇನ್ಕಮ್ ಹೆಂಗೆ ಕ್ಯಾಲ್ಕುಲೇಟ್ ಮಾಡ್ತೀರಾ, ಹೆಂಗೆ ಲೆಂಡ್ ಮಾಡಬೇಕು, ಇಂಟ್ರೆಸ್ಟ್ ರೇಟ್ ಎಷ್ಟು ಕೊಡಬೇಕು, ಹೆಂಗೆ ರಿಕವರ್ ಮಾಡಬೇಕು, ರಿಕವರಿ ಏಜೆಂಟ್ ಇಟ್ಕೊಂಡಿದ್ರೆ ಅವರು ಏನು ನಿಯಮಗಳನ್ನು ಪಾಲನೆ ಮಾಡಬೇಕು ಅಂತೆಲ್ಲ ಡೀಟೇಲ್ಡ್ ಆಗಿ ಕೊಟ್ಟಿದ್ದೀವಿ. ನಮ್ಮ ವತಿಯಿಂದ ಸಾರ್ವಜನಿಕರಿಗೆ ಒಂದು ರಿಕ್ವೆಸ್ಟ್ ಏನಂದ್ರೆ, ನೀವು ಮನಿ ಲೆಂಡಿಂಗ್ಗೆ ಹೋಗಿ ಮೈಕ್ರೋ ಫಿನಾನ್ಸ್ ಇನ್ಸ್ಟಿಟ್ಯೂಷನ್ ಇಂದ ತಗೊಳ್ಳುವಾಗ ಫ್ಯಾಕ್ಟ್ ಶೀಟ್ ಅಂತ ಅವ್ರು ಕೊಡ್ತಾರೆ. ಅಂದ್ರೆ ನಿಮ್ಗೆ ಇಷ್ಟು ಲೋನ್ ಕೊಡ್ತೀವಿ, ಹಿಂಗೆ ಹಿಂಗೆ ಕ್ಯಾಲ್ಕುಲೇಟ್ ಮಾಡ್ತೀವಿ, ಇದನ್ನು ನೀವು ಇಷ್ಟು ದಿನದಲ್ಲಿ ಈ ಮೋಡಲ್ಲಿ ನೀವು ಪೇಮೆಂಟ್ ಮಾಡಬೇಕು ಅಂತ ಒಂದು ಫ್ಯಾಕ್ಟ್ ಶೀಟ್ ಮಾಡ್ತಾರೆ. ಅದನ್ನು ಸ್ವಲ್ಪ ಓದ್ಕೊಂಡು ಅದ್ರ ಬಗ್ಗೆ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು, if you are ready to repay, ನಿಮಗೆ ರೀಪೇ ಮಾಡುವ ಕೆಪಾಸಿಟಿ ಇದ್ದರೆ, ನಿಮಗೆ ಒಪ್ಪಿಗೆ ಇದ್ದರೆ ನೀವು ಸೈನ್ ಮಾಡಿಕೊಂಡು ಲೋನನ್ನು ತಗೋಬೇಕು. ಇಲ್ಲ ಅಂದರೆ ಮೈಕ್ರೋ ಫಿನಾನ್ಸ್ ಇನ್ಸ್ಟಿಟ್ಯೂಷನ್ ಕೂಡ ನಿಮಗೆ ರೀಪೇಮೆಂಟ್ ಬಗ್ಗೆ ಡೌಟ್ ಇದ್ದರೆ ನೀವು ಹೋಲ್ಡ್ ಆನ್ ಮಾಡಿ ಅಂತ ಕೂಡ ನಮ್ಮ ಸೈಡಿಂದ ಹೇಳಿದ್ದೀವಿ. ಆ್ಯಂಡ್ ಏನಾದರೂ ನಮಗೆ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ಗೆ ಕಂಪ್ಲೇಂಟ್ಸ್ ಬಂದಿದ್ರೆ, ಹರಾಸ್ಮೆಂಟ್ ಆಗ್ತಾ ಇದೆ ಅಂದರೆ ನಮ್ಮ ಸೈಡಿಂದ ಸ್ಟ್ರಿಕ್ಟಾಗಿ ಆ್ಯಕ್ಷನ್ ತಗೊಳ್ತೀವಿ. ನಮ್ಮ ಜಿಲ್ಲೆಯಲ್ಲಿ ಈಗಾಗಲೇ 7 ಕೇಸ್ ಬುಕ್ ಆಗಿದೆ. ಇನ್ನು ಕೂಡ ನಿನ್ನೆ ಮತ್ತು ಮೊನ್ನೆ ಕೂಡ ಇನ್ನೊಂದು ಆಪರೇಷನನ್ನು ಪೊಲೀಸ್ ವತಿಯಿಂದ ಮಾಡಿದ್ದಾರೆ. ಅದು ಕೂಡ ಇವತ್ತು ಈವ್ನಿಂಗ್ ಒಳಗಡೆ ಶೇರ್ ಮಾಡ್ತಾರೆ ತಮ್ಮ ಜೊತೆಗೆ. ಪೇಪರ್ ವರ್ಕ್ ಆಗ್ತಾ ಇದೆ. ಅದ್ರ ಬಗ್ಗೆ ಡೀಟೇಲ್ಸ್ ಕೂಡ ಶಾರ್ಟ್ಲಿ ಪೊಲೀಸ್ ಅವರು ನಿಮ್ಮ ಜೊತೆಗೆ ಶೇರ್ ಮಾಡ್ತಾರೆ. ಸೊ ನಮ್ಮ ವತಿಯಿಂದ ಎನಿ ಇಲ್ಲೀಗಲ್ ಆಕ್ಟಿವಿಟೀಸ್ ಆ್ಯಂಡ್ ಈ ಥರ ಹರಾಸ್ಮೆಂಟನ್ನು ಸ್ಟಾಪ್ ಮಾಡೋದಕ್ಕೆ ನಮ್ಮ ಸೈಡಿಂದ every action is being taken from district administration. And 201 finance institutions ಇದೆ. ಆ್ಯಂಡ್ ಎಂಟೈರ್ ಡಿಸ್ಟ್ರಿಕ್ಟಲ್ಲಿ 20 ಕಡೆ ತಹಶೀಲ್ದಾರ್ಸ್, ಪೊಲೀಸ್ ಅವರು ಮತ್ತು ARCS, bank ಅವರೆಲ್ಲ ಸೇರಿಕೊಂಡು ಲೋಕಲಿ ಮೀಟಿಂಗ್ಸ್ ಮಾಡಿದ್ದಾರೆ. ಇನ್ನೊಂದು ಇನ್ಸ್ಟ್ರಕ್ಷನ್ಸ್ ಕೂಡ ನಾವು ಕೊಟ್ಟಿದ್ದೀವಿ. ಇನ್ನೊಮ್ಮೆ ತಹಶೀಲ್ದಾರ್ ಮತ್ತು ಪೊಲೀಸ್ ಅವರು, ಬ್ಯಾಂಕ್ ಅವರೆಲ್ಲ ಸೇರಿಕೊಂಡು ಲೋಕಲಿ ತಾಲೂಕು ಲೆವೆಲಲ್ಲಿ ಮೀಟಿಂಗ್ಸ್ ಮಾಡುವಾಗ ಮೈಕ್ರೋ ಫಿನಾನ್ಸ್ ಇನ್ಸ್ಟಿಟ್ಯೂಷನ್ಸ್ ಕರೆದ್ಬಿಟ್ಟು ಈ ಗೈಡ್ಲೈನ್ಸ್ ಏನಿದೆ ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡಬೇಕು ಮತ್ತು ಜನರಿಗೆ ಕೂಡ ತಿಳುವಳಿಕೆ ಮಾಡಬೇಕು ಅಂತ ಒಂದು ಡೈರೆಕ್ಷನ್ಸ್ ಅನ್ನು ಕೂಡ ಕೊಟ್ಟಿದ್ದೇವೆ. ಇನ್ನೊಂದು ಇಶ್ಯೂ ಪೊಲೀಸ್ ಅವರು ರೇಸ್ ಮಾಡಿದರು ದಟ್ ಬೇರೆ ಜಿಲ್ಲೆನಲ್ಲಿ ATMನಲ್ಲಿ ಇರ್ಬೋದು, ಬ್ಯಾಂಕ್ಸಲ್ಲಿ ಇರ್ಬೋದು, ಕೆಲವೊಂದು ಘಟನೆ ಆಯಿತು. ಆ ಥರ ನಮ್ಮ ಜಿಲ್ಲೆನಲ್ಲಿ ಆಗದೇ ಇರೋದಕ್ಕೋಸ್ಕರ ಅಲ್ಲಿ ಸೆಕ್ಯೂರಿಟಿ ವಿಷಯಗಳಿಗೆ ಏನು ಬೇಕು, CCTV ಹಾಕೋದು, ಬೇರೆ ಸೆಕ್ಯೂರಿಟಿ ಮೆಷರ್ಸ್ ಏನಿರಬೇಕು ಅದನ್ನು ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡಬೇಕು ಅಂತ. ಪಬ್ಲಿಕ್ ಸೇಫ್ಟಿ ಆ್ಯಕ್ಟ್ ಕೆಳಗಡೆ DC ಅವರಿಗೆ ಪವರ್ ಇದೆ. ನಮ್ಮ ಕಡೆಯಿಂದ ರೈಟಿಂಗಲ್ಲಿ ಶಾರ್ಟ್ಲಿ ಡೈರೆಕ್ಷನ್ ಇಶ್ಯೂ ಮಾಡ್ತೀವಿ. ಇದನ್ನು ಕೂಡ ಎಲ್ಲ NBFC banking institutions ಎಲ್ಲರೂ ಫಾಲೋ ಮಾಡಬೇಕು ಅಂತ ನಮ್ಮ ಕಡೆಯಿಂದ ಇಶ್ಯೂ ಆಗುತ್ತೆ.
ಸಾಲ ವಸೂಲಾತಿ ವೇಳೆ ಗ್ರಾಹಕರನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಬಾರದು, ಪದೇ ಪದೇ ಕರೆ ಮಾಡಿ ಒತ್ತಡ ಹೇರಬಾರದು, ಸಂಜೆ 6 ಗಂಟೆಯ ನಂತರ ಸಾಲ ವಸೂಲಾತಿ ಕೆಲಸ ನಡೆಯಬಾರದು ಎಂದು ಸಭೆಯಲ್ಲಿ ಸೇರಿದ್ದ ಮೈಕ್ರೋ ಫೈನಾನ್ಸ್ ಪ್ರತಿನಿಧಿಗಳಿಗೆ ಸೂಚಿಸಿದ್ದು, ಒಂದು ವೇಳೆ ಆರ್ಬಿಐ ನಿಯಮ ಮೀರಿ ವಸೂಲಿಗಿಳಿದರೆ ಕಠಿಣ ಕ್ರಮದ ಎಚ್ಚರಿಕೆ ನೀಡಿದ್ದಾರೆ. ಸದ್ಯಕ್ಕೆ ಮೈಕ್ರೋ ಫೈನಾನ್ಸ್ ಕಿರುಕುಳದ ವಿರುದ್ಧವಾಗಿ ಜಿಲ್ಲೆಯಲ್ಲಿ ಇದುವರೆಗೂ 7 ಪ್ರಕರಣ ದಾಖಲಾಗಿದೆ. ಜೊತೆಗೆ ಇಂದು ಮುಂಡಗೋಡಿನಲ್ಲಿ ಮೀಟರ್ ದಂಧೆ ಮಾಡುತ್ತಿದ್ದ 5 ಜನರನ್ನು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಇನ್ನು ಕಳೆದ ಒಂದು ವಾರದಲ್ಲಿ 7 ಪ್ರಕರಣದಲ್ಲಿ 37 ಲಕ್ಷದಷ್ಟು ಹಣ ವಶಕ್ಕೆ ಪಡೆಯಲಾಗಿದ್ದು, ಒಂದೇ ಮನೆಯಲ್ಲಿ 250 ಚೆಕ್ ಸಿಕ್ಕಿದ್ದು, ಪೊಲೀಸರು ಮೀಟರ್ ಬಡ್ಡಿ ದಂಧೆಕೋರರ ಹೆಡೆಮುರಿ ಕಟ್ಟುತ್ತಿದ್ದಾರೆ.
ಆಗಿಲ್ಲ ಅಂದ್ರೆ ನೀವು ಸುಮಾರು ಜನ ರೈಸ್ ಮಾಡಿದ್ರ ನಮಗೂ ತೊಂದರೆ ಆಗ್ತಾ ಇದೆ ಅಂತ. ಆವಾಗಲೂ ನಾವು ಬಂದು ನಿಂತ್ಕೋಬೇಕು. ಜನರು ಬಂದು ಕಂಪ್ಲೇಂಟ್ ಮಾಡಿದ್ರು ನಾವು ಬಂದು ನಿಂತ್ಕೋಬೇಕು. ನಮಗೆ ಆ ಒಂದು ಸಂದರ್ಭಕ್ಕೆ ನೀವು ತಳ್ಳೋದು ಬೇಡ. ದಯವಿಟ್ಟು ನಿಮ್ಮ ಡ್ಯೂ ಡೆಲಿಜೆನ್ಸ್ ಅನ್ನು ಏನು ಮಾಡಬೇಕು ಮಾಡಿಕೊಂಡು ನಿಮ್ಮ ಕೆಲಸವನ್ನು ಮಾಡಿ. ಸೆಕೆಂಡ್ ಥಿಂಗ್, RBI guidelines ತುಂಬ ಕ್ಲಿಯರ್ ಆಗಿ ಇದೆ. ಯಾರಿಗೆ ಗೊತ್ತಿಲ್ವೋ ದಯವಿಟ್ಟು ಓದಿ. It is only hardly 5-10 pages ಇದೆ. ಡೀಟೇಲ್ ಆಗಿ ಮೈಕ್ರೋ ಫಿನಾನ್ಸ್ ಅಂದರೆ ಏನು, ಎಷ್ಟು ಲಿಮಿಟ್ಗೆ ಕೊಡ್ಬೋದು, ಇನ್ಕಮ್ ಅಂದರೆ ಏನು, ಹೆಂಗೆ ರೀಪೇಮೆಂಟ್ ಮಾಡಬೇಕು, ಇಂಟ್ರೆಸ್ಟ್ ಹೆಂಗೆ ಕ್ಯಾಲ್ಕುಲೇಟ್ ಮಾಡಬೇಕು, ಫ್ಯಾಕ್ಟ್ ಶೀಟ್ ಹೆಂಗೆ ಇರಬೇಕು, ನೀವು ರಿಕವರ್ ಬಹುದು, ಏನು ಮಾಡಬಾರದು ಅಂತ ಎಲ್ಲ ಪ್ರತಿಯೊಂದು ಕೂಡ ಈ 10 ಪೇಜಲ್ಲಿ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ. ನಾವು ಕೂಡ ನಮ್ಮ ತಹಶೀಲ್ದಾರ್ಸ್ ಮತ್ತೆ ACಸ್ಗೆ ತಾಲೂಕು ಹಂತದಲ್ಲಿ, ಈಗ ಎಲ್ಲರಿಗೂ ಬರಲಿಕ್ಕೆ ಆಗಿಲ್ಲ, ಕೆಲವೊಬ್ಬರು ಮಾತ್ರ ರೆಪ್ರೆಸೆಂಟ್ ಮಾಡಿದ್ದೀರಾ, ತಾಲೂಕು ಹಂತದಲ್ಲಿ ಮತ್ತೊಮ್ಮೆ ಮೀಟಿಂಗ್ ಮಾಡಲಿಕ್ಕೆ ಹೇಳ್ತೀವಿ. ಆವಾಗ ಜಾಸ್ತಿ ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ ಪಾರ್ಟಿಸಿಪೇಟ್ ಮಾಡ್ತಾರೆ. ಈ ಗೈಡ್ಲೈನ್ಸ್ ಅನ್ನು ಇನ್ನೂ ಡೀಟೇಲ್ ಆಗಿ ಕೂಡ ನಾವು ಎಕ್ಸ್ಪ್ಲೇನ್ ಮಾಡ್ತೀವಿ. ತಾಲೂಕು ಲೆವೆಲಲ್ಲಿ ಮೀಟಿಂಗ್ ಮಾಡುವಾಗ ಬ್ಯಾಂಕ್ ಅವರು ಮತ್ತೆ ARCS should participate and explain. ಜನರಿಗೆ ಫಸ್ಟ್ ತಿಳುವಳಿಕೆ ಕೊಡಿ, ಸೊ that ಅವ್ರಿಗೆ ಗೊತ್ತಾಗುತ್ತೆ ನಾವು ಯಾವುದರಲ್ಲಿ ಹೋಗಿ ಸಿಕ್ಕಾಕೋಬಾರದು ಅಂತ ಗೊತ್ತಾಗುತ್ತೆ. And MFIಸ್ಗೂ what they should follow, not follow ಅಂತ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಯಾವುದು ಅಡ್ವರ್ಸ್ ಲೆಂಡಿಂಗ್ ಮಾಡೋದಕ್ಕೆ ಹೋಗಬಾರದು. ತಾವು ಹಾರ್ಶ್ ಮೆಥಡ್ ಅಲ್ಲಿ ಹರಾಸ್ಮೆಂಟ್ ಮಾಡ್ತಾರಂತ ಏನಾದರೂ ಕಂಪ್ಲೇಂಟ್ ಬಂದಿದ್ರೆ we will not keep quiet. ನಮ್ಮ ಸೈಡಿಂದ, ಪೊಲೀಸ್ ಸೈಡಿಂದ ಸ್ಟ್ರಿಕ್ಟ್ ಆಗಿ ಆಕ್ಷನ್ ಆಗುತ್ತೆ. ನಮ್ಮ ಜಿಲ್ಲೆನಲ್ಲಿ ಈಗಾಗಲೇ 7 ಕೇಸಸ್ ಬುಕ್ ಆಗಿದೆ. ಲಾಟ್ ಆಫ್ ಬ್ಯಾಕ್ ಗ್ರೌಂಡ್ ವರ್ಕ್ ಮಾಡಿದ್ದಾರೆ ಪೊಲೀಸ್ ಅವರು ರಾತ್ರಿ ಹಗಲು ಇದಕ್ಕೋಸ್ಕರ. ನಾವು ಕಂಪ್ಲೇಂಟ್ಸ್ ಕೊಡ್ತಾ ಇದೀವಿ ಸ್ಟೇಟ್ಗೆ, ನಾವು ಇಷ್ಟು ಕೆಲಸ ನಮ್ಮ ಜಿಲ್ಲೆನಲ್ಲಿ ಆಗ್ತಾ ಇದೆ ಅಂತ. ಸೊ ಪ್ರತಿಯೊಬ್ಬರದು ಡೀಟೇಲ್ಸು, ಹೆಸರು, ಫೋನ್ ನಂಬರ್, ಎಲ್ಲಿ ಹೆಂಗೆ ಆಪರೇಟ್ ಮಾಡ್ತಾರೆ, ಎಲ್ಲ ಮೋಡಸ್ ಆಫ್ ಆಪರೆಂಡಿ ಪೊಲೀಸ್ ಅವರ ಹತ್ರ ಮಾಹಿತಿ ಇದೆ. ಒಂದು ಕಂಪ್ಲೇಂಟ್, ಒಂದು ಹರಾಸ್ಮೆಂಟ್ ನಮ್ಮ ಜಿಲ್ಲೆಗೆ, ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ಗೆ ಬಂದಿದ್ರೆ we will be very strict. ಅದರಲ್ಲಿ ಯಾವುದು there is no leniency, we will act very strict. ಆಮೇಲೆ ನೀವು ನಮ್ಮ ಹತ್ರ ಬಂದು ರಿಕ್ವೆಸ್ಟ್ ಅಂತ ಏನೂ ಆಗಲ್ಲ. We will be very very strict. ನಿಮ್ಮ ಹಂತದಲ್ಲಿ ನಿಮ್ಮ ಕೆಳಗಡೆ ಕೆಲಸ ಮಾಡೋರಿಗೆ ದಯವಿಟ್ಟು ಟ್ರೈನಿಂಗ್ ಕೊಡಿ, ಜನರ ಜೊತೆಗೆ ಹೆಂಗೆ ಮಾತಾಡಬೇಕು ಅಂತ. ನಾಳೆ ಅವ್ರು ಏನಾದರೂ ಮಾಡಿಬಿಟ್ಟು ಬಂದರೂ ನಿಮ್ಮ ಮೇಲೆ ಬರ್ತದೆ. ನಾವು ಅವ್ರಿಗೂ ಆ್ಯಕ್ಷನ್ ತಗೊಳ್ತೀವಿ, ನಿಮ್ಮ ಮೇಲೇನೂ ಆ್ಯಕ್ಷನ್ ತಗೊಳ್ತೀವಿ. ನೀವೇ ಬಾಸ್ ಇರ್ತೀರಾ. ಸೊ ದಯವಿಟ್ಟು ನಿಮ್ಮವರಿಗೆ ಹೆಂಗೆ ಮಾತಾಡಬೇಕು, ಮಾತಾಡಬಾರ್ದು ಅಂತ ತಿಳುವಳಿಕೆ ಕೊಡಿ. ಜನರ ಜೊತೆಗೆ ಪ್ರಾಪರ್ ಆಗಿ ನಡ್ಕೋಬೇಕು. ಈಗ ಪೊಲೀಸ್ ಅವರು ಏನು ಹೇಳಿದ್ರು, ನಿಮ್ಮ ಸೆಕ್ಯೂರಿಟಿಗೆ ನಿಮ್ಮಲ್ಲಿ CCTV ಹಾಕೋದು, ನಿಮ್ಮ ಸೆಕ್ಯೂರಿಟಿಯನ್ನು ಕೂಡ ಎನ್ಶ್ಯೂರ್ ಮಾಡ್ಕೊಳ್ಳಿ. ಈ ಥರ ಘಟನೆ ಆದಾಗ ನಮಗೂ ಕೂಡ ಹೆಲ್ಪ್ ಆಗುತ್ತೆ ನೀವು ಇನ್ಫಾರ್ಮೇಷನ್ ಕೊಟ್ಟರೆ. ಆ್ಯಂಡ್ ನಮ್ಗಿಂತ ನಿಮಗೆ ಮಾಹಿತಿ ಚೆನ್ನಾಗಿ ಗೊತ್ತಿರ್ತದೆ. ಈಗ ಯಾರು ಏನು ಮಾಡ್ತಾರೆ, ನಿಮ್ಮ ಕಾಂಪಿಟೇಟರ್ಸ್ ಏನು ಮಾಡ್ತಾರೆ, ಯಾರು ಸರಿಯಾಗಿ ಮಾಡ್ತಾರೆ ಇಲ್ಲ ಅಂತ ಗೊತ್ತಿರ್ತದೆ. ದಯವಿಟ್ಟು ಏನಾದರೂ ಇನ್ಫಾರ್ಮೇಷನ್ ಇದ್ದರೆ ಪೊಲೀಸ್ ಅವರಿಗೆ ಮತ್ತು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ಗೆ ಶೇರ್ ಮಾಡಿ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅಧಿಕೃತ ಮೈಕ್ರೋ ಫೈನಾನ್ಸ್ಗಳಲ್ಲಿ 1.48 ಲಕ್ಷ ಖಾತೆಗಳಿಂದ 1,143 ಕೋಟಿ ಸಾಲ ವಿತರಣೆಯಾಗಿದೆ. ಅವುಗಳ ಪೈಕಿ 9 ಸಾವಿರದಷ್ಟು ಖಾತೆಗಳಿಂದ 9.83 ಕೋಟಿಯಷ್ಟು ಸಾಲ ಸರಿಯಾಗಿ ಮರುಪಾವತಿಯಾಗುತ್ತಿಲ್ಲ. ಹೀಗಾಗಿ ಸಾಲ ಮರುಪಾವತಿ ಗುರಿ ಸಿಬ್ಬಂದಿಗಳ ಸಮಸ್ಯೆಯಾಗಿದೆ. ಇನ್ನು ಸಭೆಯಲ್ಲಿ ಭಾಗವಹಿಸಿದ್ದ ಮೈಕ್ರೋ ಕಂಪನಿ ಪ್ರತಿನಿಧಿಗಳು ಸಹಿತ ತಮಗಾಗುತ್ತಿರುವ ನೋವನ್ನ ಸಭೆಯಲ್ಲಿ ಹಂಚಿಕೊಂಡರು. ತಮಗಾಗುತ್ತಿರುವ ಅನ್ಯಾಯದ ಬಗ್ಗೆಯೂ ಸರ್ಕಾರ ಗಮನ ಹರಿಸಬೇಕು. ಅಮಾಯಕರ ಬಡ ಜನರ ಜೀವ ಹಿಂಡುತ್ತಿದ್ದಾರೆ. ಕಿರುಕುಳ ಕೊಡುತ್ತಿದ್ದೇವೆ ಎಂದು ನಮ್ಮ ಬಗ್ಗೆ ಅಪಪ್ರಚಾರ ನಡೆಯುತ್ತಿದೆ. ಆದರೆ ನಾವು ಕೂಡ ನಿತ್ಯ ಸಾಲಗಾರರಿಂದ ಕಿರುಕುಳ ಅನುಭವಿಸುತ್ತಿದ್ದೇವೆ. ಕುಟುಂಬದಲ್ಲಿನ ಸಮಸ್ಯೆ ಬಂದಾಗ ಅನಿವಾರ್ಯವಾಗಿ ಸಾಲ ತೆಗೆದುಕೊಂಡು ಹೋಗುತ್ತಾರೆ. ಒಂದೇ ಮನೆಯಲ್ಲಿ ವಾಸಿಸುತ್ತಿದ್ದರೂ ಸಹಿತ ಸಾಲ ಮರುಪಾವತಿಗೆ ನೋಟಿಸ್ ಕೊಡಲು ಹೋದಾಗ, ಈ ನೋಟಿಸ್ ನನ್ನ ತಮ್ಮನ ಹೆಸರಿನಲ್ಲಿದೆ, ನಾವು ತೆಗೆದುಕೊಳ್ಳುವುದಿಲ್ಲ, ಅವನು ಎಲ್ಲಿದ್ದಾನೆ ಅನ್ನುವುದು ಗೊತ್ತಿಲ್ಲ, ಅವನು ಎಲ್ಲಿ ಇರ್ತಾನೆ ಗೊತ್ತಿಲ್ಲ, ಈ ನೋಟಿಸ್ಗೂ ನಮಗೂ ಸಂಬಂಧವೇ ಇಲ್ಲ ಅಂತಾರೆ. ಹೆಚ್ಚಿಗೆ ಮಾತನಾಡಿದ್ರೆ ಹೊಡೆಯೋಕೆ ಬರ್ತಾರೆ. ನಾವು ಜಾಸ್ತಿ ಜನರನ್ನ ಕರೆದುಕೊಂಡು ಹೋಗಿ ಮಾತನಾಡಿದ್ರೆ ನಮ್ಮ ಮೇಲೆ ದೌರ್ಜನ್ಯ ಮಾಡಲಾಗುತ್ತಿದೆ ಎಂದು ಕೇಸ್ ದಾಖಲು ಮಾಡ್ತಾ ಇದ್ದಾರೆ. ಜಿಲ್ಲಾಡಳಿತ ನಮ್ಮ ಸುರಕ್ಷತೆ ಬಗ್ಗೆಯೂ ಕಾಳಜಿ ವಹಿಸಬೇಕೆಂದು ಮೈಕ್ರೋಫೈನಾನ್ಸ್ ಪ್ರತಿನಿಧಿಗಳು ಕೇಳಿಕೊಂಡರು.
ಏನು ಎಲ್ಲ ಚೆಕ್ ಮಾಡಿ, ಸೊ ನೆಕ್ಸ್ಟ್ ಪ್ರೊಸೀಜರ್ ಹೋಗ್ತೀವಿ. ಸೊ ನಮ್ಮಲ್ಲಿ ಡಿಡ್ಯೂಪ್ ಸಿಸ್ಟಮ್ಸ್ಗಳಿದ್ದಾವೆ. ಸೊ ಆಲ್ರೆಡಿ ನಮ್ಮಲ್ಲೇ ಲೋನ್ ತೊಗೊಂಡಿದ್ದರೆ, ಡಿಲೇ ಡೇಸ್ ಆರ್ ಸಮಥಿಂಗ್ ಏನಾದ್ರು ಇದ್ದರೆ, ಸೊ will avoid.
ಸದ್ಯ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮೈಕ್ರೋ ಫೈನಾನ್ಸ್ಗಿಂತ ಮೀಟರ್ ಬಡ್ಡಿ ದಂಧೆಕೋರರ ಉಪಟಳ ಹೆಚ್ಚಾಗಿದೆ. ಹೀಗಾಗಿ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಇದೀಗ ಕಠಿಣ ಕ್ರಮಕ್ಕೆ ಮುಂದಾಗಿದ್ದು, ಜಿಲ್ಲಾಡಳಿತ ಎಚ್ಚರಿಕೆ ನೀಡಿದರೆ ಪೊಲೀಸ್ ಇಲಾಖೆ ಮೀಟರ್ ಬಡ್ಡಿ ದಂಧೆಕೋರರನ್ನು ಬಂಧಿಸಿ ಹಣ, ಚೆಕ್ಗಳನ್ನು ವಶಕ್ಕೆ ಪಡೆದು ದಂಧೆಕೋರರ ಹೆಡೆಮುರಿ ಕಟ್ಟುತ್ತಿದೆ.